ಹಾಯ್ ಹಲೋ ಎಲ್ಲರಿಗೂ, ಬನ್ನಿ ಥಂಬ್ನೇಲ್ ನೋಡಿರುವ ಹಾಗೆ ಇವತ್ತಿನ ವಿಡಿಯೋದಲ್ಲಿ ಈ adsen pin ಬಗ್ಗೆ ಕೆಲವೊಂದು ಕ್ವಶನ್ಗಳು ಇರ್ಬೋದು ನಿಮಗೆ. ಕೊನೆಗೂ ಈ adsen pin ಅನ್ನೋದು ನಮ್ಮ ಮನೆಗೆ ಬಂದೇ ಬಿಡ್ತು. ಪೋಸ್ಟ್ಮ್ಯಾನ್ ಕೂಡ ಮನೆ ಬಾಗಿಲಿಗೆ ಕೇವಲ ಅಪ್ಲೈ ಮಾಡಿದ 8 ದಿನದಲ್ಲಿ adsen pin ಬಂತು. ತುಂಬಾ ಖುಷಿಯಾದ ದಿನ. ಈ adsen ಪಿನ್ಗೆ ಯಾರೆಲ್ಲ ಕಾಯ್ತಿರ್ತೀರಿ ಅಲ್ವಾ, ಕೊನೆಗೂ ನನಗೂ ಈ google pin ಅನ್ನೋದು ಬಂದೇ ಬಿಡ್ತು. ಹಾಗೆ ಈ google pin ಬರೋಕ್ಕಿಂತ ಮುಂಚೆ ನನಗೆ ಡಾಲರ್ ಯಾವ ರೀತಿ ಆಯಿತು ಅಂತ ನಿಮಗೆ ಗೊತ್ತಿರ್ಬೋದು. ನನಗೆ ಮೆಂಬರ್ಶಿಪ್ ತಗೊಂಡು ಈಗ $10 ಮಾಡ್ಕೊಂಡು ಈ ಗೂಗಲ್ ಪಿನ್ಗೆ ಅಪ್ಲೈ ಮಾಡಬೇಕು ಅಂದರೆ $10 ಬೇಕೇ ಬೇಕಲ್ವ. ನನಗೆ ಈ $10 ಮೆಂಬರ್ಶಿಪ್ಪಿಂದ ತಗೋಬೋದು ಅಂತ ಗೊತ್ತಿತ್ತು. ಆದರೆ ನನಗೆ ಈ ಮೆಂಬರ್ಶಿಪ್ಪಿಂದ ತೊಗೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಹಾಗೆ ನಮ್ಮ ಶ್ರಮದಿಂದ ನಮಗೆ ಡಾಲರಾಗಿ ಈ ಡಾಲರಿಂದ ಪಿನ್ ಬೇಕು ಅನ್ನೋದು ನನಗೆ ತುಂಬಾ ಆಸೆ ಇತ್ತು. ನಾನು ವೇಟ್ ಮಾಡಿದೆ ಒಂದು ತಿಂಗಳ ಮೇಲೆ ಆದ್ರೂ. ಎಲ್ಲರೂ ಹೇಳಿದರು ಮೆಂಬರ್ಶಿಪ್ ತಗೊಂಡು ಫಸ್ಟು adsen pin ತಗೊಳ್ಳಿ ಅಂತ. ನನಗೆ ಯಾಕೋ ಇಷ್ಟ ಆಗಿಲ್ಲ. ಕೊನೆಗೂ ನಂದು ಈ ಯೂಟ್ಯೂಬಿಂದ ಒಂದೆರಡು ವೀಡಿಯೋಸ್ ವೈರಲ್ ಆದವು. ಎರಡು ವೀಡಿಯೋಸ್ ತುಂಬಾ ವೈರಲ್ ಆದವು. 10K 20K ಆ ರೀತಿ ವೈರಲ್ ಆದಾಗ ನನಗೆ ಡಾಲರ್ ಕೂಡ ಆ್ಯಡ್ ಆಯಿತು. ಹಾಗೆ ಕೆಲವೊಬ್ಬರು ನಾನು ಬೇಡ ಅಂದ್ರೂ ಕೆಲವೊಬ್ಬರು ನಂದು ಮೆಂಬರ್ಶಿಪ್ ತೊಗೊಂಡ್ರು ಮೂವರು. Thanks ಎಲ್ಲರಿಗೂ ನನ್ನ ಮೆಂಬರ್ಶಿಪ್ ತೊಗೊಂಡು ನನಗೂ ಹೆಲ್ಪ್ ಮಾಡಿದ್ದಕ್ಕೆ. ಹಾಗೆ ಕೆಲವೊಬ್ರು ಹೇಳಿದರು ಒಂದು 15 ಆದರೂ ಮೆಂಬರ್ಶಿಪ್ ತೊಗೊಂಡ್ರೆ adsen pin ಅನ್ನೋದು ಬರುತ್ತೆ ಅಂತ. ನನಗೆ ಆ ರೀತಿ ಇಷ್ಟ ಇದ್ದಿಲ್ಲ. ನನ್ನ ಓನಾಗಿ ನನ್ನ ವೀಡಿಯೋ ಶ್ರಮದಿಂದ ನನಗೆ ಪಿನ್ ಬೇಕು ಅನ್ನೋದೇ ನನ್ನ ಮನಸ್ಸಿನಲ್ಲಿತ್ತು. ಕೊನೆಗೂ ಈಡೇರಿಸ್ತು. ತುಂಬಾ ಖುಷಿ ಆಯಿತು. ಒಂದು ನಾನು ಅಪ್ಲೈ ಮಾಡಿದ ಒಂದು 8 ದಿನದಲ್ಲಿ ಮನೆ ಬಾಗಿಲಿಗೆ ಬಂತು. ಹಾಗೆ ಇದನ್ನು ಅಪ್ಲೈ ಮಾಡೋಕ್ಕೆ ನನಗೆ ಒಂದು ಸ್ವಲ್ಪ ಹೆದರಿಕೆ ಕೂಡ ಆಯಿತು. ಕೆಲವೊಬ್ಬರು ಬೇರೆಯವ್ರ ಹತ್ರ ಮಾಡಿಸು ಅಂತ ಹಾಗೆಲ್ಲ ಹೇಳಿದರು. ನನಗೆ ಇಷ್ಟ ಕೇಳಿದೆ ನಾನು, ಅಪ್ಲೈ ಮಾಡ್ತೀರಾ ಅಂತ. ಅದಕ್ಕೂ ಕೂಡ ದುಡ್ಡು ಕೇಳಿದರು. ಅದಕ್ಕೆ ನಾನೇ ಓನಾಗಿ ವೀಡಿಯೋಸ್ ನೋಡಿ ಅಪ್ಲೈ ಮಾಡಿದೆ. ಒಂದೇ ಒಂದು ನಿಮಿಷದಲ್ಲಿ ಸಕ್ಸಸ್ಫುಲ್ ಅಂತ ಇಮೇಲ್ ಕೂಡ ಬಂತು. ನಮಗೆ $10 ಆದ ಕೂಡಲೇ ನಮಗೆ ಒಂದು ಇಮೇಲ್ ಅನ್ನೋದು ಬಂದುಬಿಡುತ್ತೆ. ಏನು ಕಷ್ಟ ಇಲ್ಲ, ಒಂದೇ ಒಂದು ನಿಮಿಷ ಕೂಡ ಆಗಲ್ಲ ಇದನ್ನು ಅಪ್ಲೈ ಮಾಡೋಕ್ಕೆ. ಆದರೂ ಕೆಲವೊಬ್ಬರು ಹೆದರ್ಕೊಂಡ್ಬಿಟ್ಟು ಬೇರೆಯವ್ರ ಹತ್ರ ಮಾಡಿಸ್ಕೊತಾರೆ, ಯಾಕೆ ಮತ್ತು ಏನಾದರೂ ತೊಂದರೆ ಆದರೆ ಅಂತ. ಇದನ್ನು ಆದಷ್ಟು ಯೂಟ್ಯೂಬ್ನಲ್ಲಿ ನಿಮಗೆ ಹಲವಾರು ವೀಡಿಯೋ ಕೂಡ ಸಿಗುತ್ತೆ. ನಾವು ತೊಂದರೆ ಇಲ್ದಂಗೆ ಆರಾಮಾಗಿ adsen ಪಿನ್ಗೆ ಅಪ್ಲೈ ಕೂಡ ಮಾಡ್ಬೋದು ಕರೆಕ್ಟಾಗಿ.
ನಾನು ನನ್ನ ಕೈಯಿಂದ ಏನು ಈ adsen pin apply ಮಾಡಿದ್ನಲ್ಲ, ನನಗೆ ಅದು ಒಂದೇ ಖುಷಿ. ಒಂದು 8 ದಿವಸದಲ್ಲಿ ಪಿನ್ ಬಂದುಬಿಡ್ತು. ನಾವು ಓನಾಗಿ ಅಪ್ಲೈ ಮಾಡಿದ ಖುಷಿನೇ ಬೇರೆ, ಸಕ್ಸಸ್ಫುಲ್ಲಾಗಿ ಬಂತು. ಇನ್ನು ಮುಂದೆ ನಮ್ಮದು ಈ ಯೂಟ್ಯೂಬ್ನಲ್ಲಿ ಅರ್ನಿಂಗ್ ಶುರು. ಹಾಗೆ ಆದಷ್ಟು ಬೇಗ ನಿಮ್ಮದು ಬೇಗ ಚಾನಲ್ಗಳು ಮೋನೋ ಆಗಿ ನಿಮಗೂ ಕೂಡ ಈ ರೀತಿ ಖುಷಿ ಆಗಲಿ. ಹಾಗೆ ಈ ಪಿನ್ ಬರೋದೇ ಒಂದು ಖುಷಿನೇ ಬೇರೆ. ಈ ಪಿನ್ಗೋಸ್ಕರ ಎಷ್ಟು ವರ್ಷ ಕಾಯ್ತಿರ್ತೀವಿ ಅನ್ನೋದು YT ಮಾಡಿದವ್ರಿಗೆ ಗೊತ್ತು. ತುಂಬ ತುಂಬಾ ಖುಷಿ ಆಗ್ತಾಯಿದೆ ಈ ಪಿನ್ ಬಂದಿದ್ದಕ್ಕೆ. ಇನ್ನು ಮುಂದೆ ನೋಡಬೇಕು, ಆದಷ್ಟು ಈ ಯೂಟ್ಯೂಬಲ್ಲಿ ಕಷ್ಟಪಟ್ಟು ವೀಡಿಯೋಸ್ ಹಾಕ್ಕೊತ ಶ್ರಮ ಪಟ್ಕೊತ ಬೇಗ ಪೇಮೆಂಟ್ ಒಂದು ತಗೋಬೇಕು, ಅದೇ ಅಲ್ವಾ ಎಲ್ಲರದು ಆಸೆ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಯಾರೆಲ್ಲ ನನ್ನ ಮೆಂಬರ್ಶಿಪ್ ತೊಗೊಂಡು ನನಗೆ ಸಪೋರ್ಟ್ ಮಾಡಿದ್ರಿ ಅವರಿಗೂ ಕೂಡ ಧನ್ಯವಾದಗಳು. ಹಾಗೆ ನನ್ನ ವೀಡಿಯೋಸ್ ಕೂಡ ವೈರಲ್ ಆಗಿದ್ದಕ್ಕೆ, ನನ್ನ ವೀಡಿಯೋಸ್ ನೋಡ್ತಾ ಇರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನನ್ನ ಫ್ರೆಂಡ್ಸು, ನನ್ನ ಫ್ಯಾಮ್ಲಿಯವ್ರಿಗೆ ಎಲ್ಲರಿಗೂ thanks ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.